ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನಂತ, ಅವ್ರು ಏನು ಹೇಳ್ತಾ ಇದ್ದಾರೆ, ಸೊ ಈ ಕರೆಂಟ್ ಸಿಚುವೇಶನ್ ಹೇಗೆ ಉಂಟು ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಇಲ್ಲಿ ಯಾರೆಲ್ಲ ಸಪರೇಷನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದೀರಾ, ಇಲ್ಲಿ ಒಂದು ರೀಯೂನಿಯನ್, ರೀಕಾಂಟ್ಯಾಕ್ಟ್ ಆಗ್ತಾರೆ. ನಿಮ್ಮ ಬಗ್ಗೆ ತುಂಬ ಒಂದು ಸಕಾರಾತ್ಮಕ ಭಾವನೆ ಉಂಟು. ಏನೇ ಒಂದು ಹಿಂದೆ ಮನಸ್ಸಿಗೆ ಬೇಸರ ಮಾಡಿದ್ರು, ಸೊ ಇವಾಗ ಅದೆಲ್ಲ ಇಲ್ಲ ನಿಮ್ಮ ವ್ಯಕ್ತಿಯಲ್ಲಿ. ಎಲ್ಲ ಒಂದು ಕಡೆಯವರು ನಿಮ್ಮನ್ನು ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ ಅವರಿಲ್ಲದೆ, ಅಥವಾ ಅವ್ರು ನಿಮ್ಮ ಜೊತೆ ಇದ್ರೂ ಅಷ್ಟಾಗಿ ರಿಲೇಷನ್ಶಿಪ್ ಬಗ್ಗೆ ಅವರು ಏನು ಹೇಳ್ತಾ ಇಲ್ಲ. ಬಟ್ ನಿಮ್ಮನ್ನು ಅಂದರೆ ನೀವೇನು ಮಾಡ್ತಾ ಇದ್ದೀರಾ, ಹೇಗೆ ಉಂಟು ನಿಮ್ಮ ಲೈಫು, ಕೆಲವ್ರ ಜೊತೆ ಕೇಳ್ತಾರೆ ನೀವೇನು ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಮನಸ್ತಾಪಗಳಾಗಿರ್ಬೋದು, ಅಥವಾ ನಿಮಗೆ ಅವರು ಬೈದಿರ್ಬೋದು, ಕೆಲವೊಂದು ಪೇನ್ಫುಲ್ ಸಿಚುವೇಶನ್ ಆಗಿರ್ಬೋದು. ಅದರ ಹೊರತಾಗಿಯೂ ರಿಲೇಷನ್ಶಿಪ್ ಒಂದು ಪಾಸಿಟಿವ್ ವೇಯಲ್ಲಿ ಉಂಟು. ಒಂದು ರೀತಿಯಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಸ್ವಲ್ಪ ನೀವು ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಅತಿಯಾಗಿ ಆಲೋಚನೆ ಮಾಡೋದು, ಅತಿಯಾಗಿ ದುಃಖ ಪಡೋದು, ಸೊ ಇದನ್ನೆಲ್ಲ ಬಿಟ್ಬಿಡಿ. ಆವಾಗ ನಾವು ಅವರಿಗೆ ನೆಗೆಟಿವ್ ಎನರ್ಜಿ ಪಾಸ್ ಮಾಡಿದ ಹಾಗೆ ಆಗುತ್ತೆ. ಸೊ ಇದು ನಿಮಗೆ ಅರ್ಥ ಆಗಲ್ಲ ಕೆಲವೊಂದು ಸಲ ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ. ನಾನಿಲ್ಲಿ ಸೊಲ್ಯೂಷನ್ ಕೂಡ ಹೇಳಿರ್ತೀನಿ ನಿಮಗೆ ಕರೆಂಟ್ ಎನರ್ಜೀಸಲ್ಲಿ ನೀವು ಯಾವ ಥರ ಇರಬೇಕು ಅಂತ. ಅದನ್ನು ಸ್ವಲ್ಪ ನೀವು ಜಾಸ್ತಿ ಫಾಲೋ ಮಾಡಬೇಕಾಗುತ್ತೆ. ನಂಗೆ ಗೊತ್ತಾಗುತ್ತೆ ನಿಮಗೆ ದುಃಖ ಆಗುತ್ತೆ, ಬ್ರೇಕಪ್ ಆಗಿರುತ್ತೆ, ಅಥವಾ ಅವ್ರು ಮಾತನಾಡಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ತುಂಬ ನನ್ನ ಪ್ರೀತಿ ಮಾಡ್ತಾಯಿದ್ರು ಮುಂಚೆ, ಬಟ್ ಇವಾಗ ನಾನಂದರೆ ಅವರಿಗೆ ಆಗಲ್ಲ, ನನ್ನ ಜೊತೆ ಮಾತನಾಡಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಾರೆ ಅಂತ. ಸೊ ಈ ಸಿಚುವೇಶನ್ ಹೀಗೇ ಮುಂದುವರಿಬೇಕು ಅಂದರೆ ನೀವು ಕಣ್ಣೀರು ಹಾಕ್ತಾನೇ ಇರ್ರಿ, ಅಥವಾ ಅವರ ಬಗ್ಗೆನೇ ಅತಿಯಾಗಿ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರಿ, ಆವಾಗ ಇದು ಸರಿಯಾಗಲ್ಲ. ನೀವು ನೋಡಿ ಚೆನ್ನಾಗಿ ಊಟ ಮಾಡಬೇಕು, ಪಾಸಿಟಿವ್ ಆಗಿರಬೇಕು, ನೆಗೆಟಿವ್ ಎನರ್ಜಿ ಪಾಸ್ ಮಾಡಬಾರ್ದು. ಒಬ್ಬರೇ ಕತ್ತಲೆ ಕೋಣೆಯಲ್ಲಿ ಕುತ್ಕೊಂಡು ಲೈಟ್ ಹಾಕದೆ ಡಲ್ಲಾಗಿ ಕಣ್ಣೀರು ಹಾಕ್ತಾ ಇರೋದು, ಅಥವಾ ಅವರ ಮೆಸೇಜಸ್ ಅಥವಾ ಓಲ್ಡ್ ವೀಡಿಯೋಸ್ ನೋಡ್ತಾ ಇರೋದು, ದುಃಖ ಪಡೋದು, ಸೊ ಇದನ್ನೆಲ್ಲ ಮಾಡಬಾರ್ದು. ನೀನು ಯಾಕೆ ನನಗೆ ಮೋಸ ಮಾಡಿದೀಯಾ, ನಿನಗೆ ನಾನು ಬೇಡವಾ, ಸೊ ಏನೇನೋ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತೀನಿ, ನಿಮ್ಗೆ ಗೊತ್ತುಂಟು ನೋಡಿ, ಹೌದಲ್ವಾ ಹೇಳಿ. ತುಂಬ ಇಲ್ಲಿ ನೀವು ಒಬ್ಬೊಬ್ಬರೇ ಮಾತನಾಡ್ತಾ ಇರ್ತೀರಾ ಅವ್ರ ಜೊತೆ, ಫೋಟೋ ನೋಡಿಯಾ ಅಥವಾ ವಿಡಿಯೋ ನೋಡಿಯಾ ಅಥವಾ ಅವರ ನೆನ್ಪು ಮಾಡಿಕೊಂಡು. ಸೊ ಇದೆಲ್ಲನೂ ನೆಗೆಟಿವ್ ಎನರ್ಜಿ ಪಾಸ್ ಮಾಡುತ್ತೆ. ಸೊ ಪಾಸಿಟಿವ್ ಆಗಿರಬೇಕು. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನೋವು ಅನ್ನೋದು ಇಬ್ಬರಿಗೂ ಇರುತ್ತೆ. ಪ್ರೀತಿ ಅಂದ ನಂತರ ಸಂಬಂಧ, ರಿಲೇಷನ್ಶಿಪ್, ಫ್ರೆಂಡ್ಶಿಪ್ ಯಾವುದೇ ಇರಲಿ, ಅದು ಒಂದು ರೀತಿ ಪೇನ್ಫುಲ್ ಸಿಚುವೇಶನ್ ನನಗೆ ಅರ್ಥ ಆಗುತ್ತೆ. ಬಟ್ ಇದು ಸಂಬಂಧ ಸರಿ ಹೋಗಬೇಕಲ್ಲ. ನೀವು ಇವತ್ತು ಕಣ್ಣೀರು ಹಾಕ್ತಾ ಇದ್ರೆ ಇವತ್ತು ಮರುಕ್ಷಣನೂ ಕಣ್ಣೀರು ಹಾಕಬೇಕು ಅಂತ ಇಲ್ಲ ಅಲ್ಲ, ನಾಳೆ ಸಂಬಂಧ ಸರಿ ಹೋಗಬೇಕಲ್ಲ. ಅದಕ್ಕೋಸ್ಕರ ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ.
ಆ ವ್ಯಕ್ತಿಗೆ ಮನಸ್ಸಿನಲ್ಲಿ ಏನನ್ನು ಕೂಡ ನೆಗೆಟಿವ್ ಆಗಿ ಇಟ್ಕೊಂಡಿಲ್ಲ, ಇವಾಗ ತುಂಬ ಪಾಸಿಟಿವ್ ಆಗಿದ್ದಾರೆ ನಿಮ್ಮವರು. ನಿಮ್ಮ ಬಗ್ಗೆ ತುಂಬ ಒಂದು ರೀತಿಯಲ್ಲಿ ಯಾವಾಗ ನಿಮ್ಮನ್ನು ಮೀಟ್ ಆಗೋದು, ಯಾವಾಗ ನೋಡೋದು, ಸೊ ಆ ಥರ ಒಂದು ಭಾವನೆ ಉಂಟು. ಮತ್ತು ಇನ್ನೂ ಕೆಲವರ ಲೈಫಲ್ಲಿ ಕೆಲವೊಂದು ಪೇನ್ಫುಲ್ ಸಿಚುವೇಶನ್ ಉಂಟು, ಕೆಲವೊಂದು ಇಶ್ಯೂ ನಡೀತಾ ಉಂಟು, ಪ್ರಾಬ್ಲಮ್ ಉಂಟು, ನೋವುಂಟು. ಸೊ ಅದು ನಿಮ್ಮ ಜೊತೆ ಅವರು ಕೆಲವರು ಶೇರ್ ಮಾಡ್ಬೋದು, ಮತ್ತು ಕೆಲವರು ಮಾಡ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಬೇರೆ ಯಾರ ಮೇಲೂ ಕೋಪ ತೋರಿಸ್ಕೊಳ್ಳಿಕ್ಕಾಗಲ್ಲ, ಮುನಿಸ್ಕೊಳ್ಳಿಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಎಲ್ಲನೂ ನಿಮ್ಮ ಜೊತೆನೇ ತೋರಿಸ್ತಾರೆ. ವಿಪರೀತ ನೀವು ಕಿರಿಕಿರಿ ಮಾಡಿದಾಗ ಮಾತ್ರ ನಂಬರ್ ಬ್ಲಾಕ್ ಮಾಡ್ತಾರೆ, ಬಟ್ ಇದು ಅದರ್ವೈಸ್ ಅವ್ರು ಮಾಡಲ್ಲ. ಒಂದು ರೀತಿಯಲ್ಲಿ ನೀವು ಅವರಿಗೆ ಲಕ್ಕಿ ಗರ್ಲ್ ಅಥವಾ ಲಕ್ಕಿ ಬಾಯ್ ಅಂತ ಹೇಳ್ಬೋದು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನಿಮ್ಮ ಬಗ್ಗೆ, ಅಂದರೆ ನೀನು ನನ್ನ ಅದೃಷ್ಟ ದೇವ ಅಥವಾ ದೇವತೆ. ಸೊ ಇದು ಅಂದರೆ pure relationship, pure soulmate connection ಉಂಟು ಇಲ್ಲಿ. ಸೊ ಹಾಗಾಗಿ ಎಷ್ಟೇ ದೂರ ಹೋದ್ರೂ ಇದು ಮತ್ತೆ ರೀಕನೆಕ್ಟ್ ಆಗುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ, ಗೌರವ, ಕಾಳಜಿ ಅನ್ನೋದು ಎಲ್ಲನೂ ಉಂಟು. ಬಟ್ ಕೆಲವೊಂದು ಸಲ ಅತಿಯಾಗಿ ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾರೆ, ಅಂದರೆ ಅತಿಯಾಗಿ ಎಲ್ಲನೂ ಇರುತ್ತೆ. ಸೊ ಸ್ವಲ್ಪ ಈಗೋನು ಜಾಸ್ತಿ ಅಂತ ಹೇಳ್ಬೋದು. ನಾನು ಹೇಳಿದ್ದೇ ಆಗಬೇಕು, ಅವ್ರು ಏನು ಮಾತನಾಡ್ತಾರೆ ಅಂತ ಕೆಲವೊಂದು ಸಲ ಅವರಿಗೂ ಅರ್ಥ ಆಗಲ್ಲ, ನಿಮ್ಗೂ ಅರ್ಥ ಆಗಲ್ಲ. ಸೊ ಕೆಲವೊಂದು ಅಂದರೆ ಇವಾಗ ಒಂದು ರೀತಿಯಲ್ಲಿ ಮುಂಚೆ ಅವರು ಆ ಥರ ಇರಲಿಲ್ಲ, ಬಟ್ ಇವಾಗ ಅವ್ರು ಏನು ಮಾಡ್ತಾ ಅಂದರೆ ಏನು ಮಾತನಾಡ್ತಾ ಇದ್ದಾರೆ ಅಂತ ಅವರಿಗೇನೋ ಗೊತ್ತಾಗಲ್ಲ. ನಿಮ್ಮ ಸಂಬಂಧದಲ್ಲಿ ಅವ್ರು ಏನೇ ನಿಮಗೆ ಒಂದು ಬೇಸರ ಮಾಡಿದ್ರು ಅಥವಾ ಏನೇ ಒಂದು ಮಾತು ಹೇಳಿದ್ರು ಅಥವಾ ಅವಮಾನ ಆಗುವ ಥರ ಮಾತನಾಡಿದ್ರು ಅದನ್ನೆಲ್ಲ ಮರ್ತು ಬಿಡಿ. ಅಂದರೆ ಕೆಲವೊಂದು ಸಲ ಕೆಲವೊಂದು ಎನರ್ಜೀಸಲ್ಲಿ ಇದೆಲ್ಲ ಬೇಡ, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಹೊಸ ಆರಂಭ, ಒಂದು ಹೊಸ ಚೈತನ್ಯ ಎಲ್ಲನೂ ನಿಮ್ಮ ಪ್ರೀತಿಗೆ ಬರುತ್ತೆ. ಏನೇ ಒಂದು ತಪ್ಪಾಗಿದ್ರು ಒಂದು ಕ್ಷಮೆ ಕೊಟ್ಬಿಡಿ ಅವರಿಗೆ, ಖಂಡಿತವಾಗಿ ರೀಕನೆಕ್ಟ್ ಎನರ್ಜಿ ಉಂಟು. ಬಟ್ ಕಿರಿಕಿರಿ ಮಾಡಲಿಕ್ಕೆ ಹೋಗಬೇಡಿ, ಅತಿಯಾಗಿ ಏನನ್ನೇ ಕೇಳಿದನ್ನೇ ಕೇಳಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀವು ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಏನಕ್ಕಂದರೆ ಕೇಳಿದನ್ನೇ ಕೇಳಿದರೆ ಅವ್ರಿಗೆ ಇರಿಟೇಷನ್ ಆಗುತ್ತೆ. ಸೊ ಇದು ನಿಮ್ಮ ಮನಸ್ಸನ್ನು ನಾನೆಲ್ಲಿ ಅರ್ಥ ಮಾಡ್ಕೊಳ್ತೇನೆ, ಬಟ್ ಅದು ಅವರಿಗೆ ಇವಾಗ ಅರ್ಥ ಆಗ್ತಾ ಇಲ್ಲ. ಅಂದರೆ ಅವರು ಕೂಡ ಪೇನ್ಫುಲ್ ಸಿಚುವೇಷನಲ್ಲಿದ್ದಾರೆ, ಅವರಿಗೆ ಕೂಡ ರೆಸ್ಪಾನ್ಸಿಬಿಲಿಟಿ ಉಂಟು, ಕೆಲವೊಂದು ಇಶ್ಯೂ ಸಮಸ್ಯೆಗಳಾಗ್ತಾ ಉಂಟು ಅವರ ಲೈಫಲ್ಲಿ ಕೂಡ. ಹಾಗಾಗಿ ಮತ್ತು ನೀವು ಸ್ವಲ್ಪ ಕೂಲಾಗಿ ನಿಮ್ಮಷ್ಟಕ್ಕೆ ನೀವು ಇರಬೇಕಾಗುತ್ತೆ. ಸೊ ಪ್ರಕೃತಿಯ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ನೇಚರ್ ಜೊತೆ ಹಾಗೇನೆ ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ನಿಮಗೆ ಏನು ಖುಷಿ ಕೊಡುತ್ತೆ, ಡ್ಯಾನ್ಸ್ ಮಾಡ್ತೀರಾ, ಡ್ಯಾನ್ಸ್ ಮಾಡಿ ಒಳ್ಳೆ ಮ್ಯೂಸಿಕ್ ಹಾಕ್ಕೊಂಡು, ಅಥವಾ ಸಾಂಗ್ ಕೇಳ್ತೀರಾ. ನೀವಿಲ್ಲಿ ಪಾಸಿಟಿವ್ ಆಗಿರಬೇಕು, ಧೈರ್ಯವಾಗಿರಬೇಕು. ಸೊ ಆವಾಗ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ.
ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ಸಪರೇಟಾಗಿ ರೀಡಿಂಗ್ ಮಾಡಿಬಿಟ್ಟು ನಿಮ್ಮದು ಸಮಸ್ಯೆ ಏನು ಉಂಟು ಅದರ ಮೇಲೆ ನಾನು ಫೋಕಸ್ ಮಾಡಿ ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ನೀವು ನನ್ನ ಜೊತೆ ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೈಡ್ ಆಗಿರುತ್ತೆ. ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಕೋರ್ಟಿನಲ್ಲಿ ಕೇಸ್, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಮುಕ್ತ ಮನಸ್ಸಿನಿಂದ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ. ಸೊ ಅಲ್ಲಿ 3 ಲೆವೆಲಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದೆ Tantra ಅಂತ ನಿಮಗೆ ಯಾವ್ದು ಬೇಕು ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಖಂಡಿತವಾಗಿಯೂ ನಿಮಗೆ ನಾನು ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಿಮ್ಮ ಏನು ಕರೆಂಟ್ ಸಿಚುವೇಶನ್ ಉಂಟು ಕರೆಂಟ್ ರೀಡಿಂಗ್ ಮಾಡಿಬಿಟ್ಟು ಅದರ ಮೇಲೆ ನಾನು ನಿಮಗೆ ಹೇಳ್ತೇನೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಮತ್ತು ಯಾರಿಗಾದರೂ ಯೂಟ್ಯೂಬಲ್ಲಿ thanks ಮಾಡಲಿಕ್ಕಿದ್ರೆ thanks ಮಾಡ್ಬೋದು. ಸೊ ಇದೊಂದು ಆಪ್ಷನ್ ಉಂಟು. ಅಂದರೆ ನೀವು ನಿಮಗೆ ಇವಾಗ ಯಾರಾದರೂ ವಿಡಿಯೋ ಇಷ್ಟ ಆಯಿತು ಅಥವಾ ನಿಮಗೆ ಯಾವರಿಂದ ಏನಾದರೂ ಹೆಲ್ಪ್ ಆಯಿತು, ಸೊ ನೀವು thanks ಅಂತ ಸೊ ಇಲ್ಲಿ ಮಾಡ್ಬೋದು. ಸೊ 40 ರುಪೀಸ್ ಮಾಡ್ಬೋದು, 100 ರುಪೀಸ್ ಮಾಡ್ಬೋದು. ಸೊ ಇದು ಒಂದು ಆಪ್ಷನ್ ಉಂಟು. ಕೆಲವರು ಯೂಟ್ಯೂಬರ್ಸ್ ಕೂಡ ಇಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಹೆಚ್ಚಿನವರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ಸೊ ಯಾರಿಗಾದರೂ thanks ಮಾಡಲಿಕ್ಕೆ ಇದ್ದರೆ thanks ಮಾಡಬಹುದು ಅಷ್ಟೇ, ನನಗೆ ಅಂತ ಅಲ್ಲ. ಸೊ ಇದೊಂದು ಆಪ್ಷನ್ ಉಂಟು, ಕೆಲವರಿಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ತಾ ಇದ್ದೇನೆ ಇದರ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ. ನಾನು ನನ್ನ ಪರ್ಸನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಧೈರ್ಯವಾಗಿರಬೇಕು, ಪಾಸಿಟಿವ್ ಆಗಿರಬೇಕು, ಸಕಾರಾತ್ಮಕವಾಗಿರಬೇಕು. ಆದಷ್ಟು ನೀವು ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಏನು ನನ್ನ ಲೈಫ್ ಇಷ್ಟೇ ಮುಗ್ದೋಯ್ತು, ಏನೂ ಆಗಲ್ಲ ಅಂತ ಅಂದ್ಕೊಳ್ಬೇಡಿ. ಯಾವತ್ತೂ ಕೂಡ ಏನೂ ಆಗಲ್ಲ ಅಂತ ಕೆಟ್ಟ ಆಲೋಚನೆಗಳನ್ನು ಅಥವಾ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಬೇಡಿ. ಏನೇ ಒಂದು ನೋವು, ದುಃಖ, ಸಮಸ್ಯೆ ಇದ್ರೂ ನೀವು ಯಾವುದೇ ಟೈಮಲ್ಲಿ ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ಏನು ಮಾಡಬೇಕು, ಸೊ ನಿಮ್ಮ ಪರವಾಗಿ ಪ್ರಾರ್ಥನೆ ಇರ್ಬೋದು, Mantra ಜಪ ಇರ್ಬೋದು, ತಂತ್ರಗಳನ್ನು ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ಅಂತ ಇಲ್ಲ, ಸೊ ಅದರ್ವೈಸ್ ಕೂಡ ಮಾಡ್ತೇನೆ. ಬಟ್ ಅಲ್ಲಿ ಜಾಯಿನ್ ಆದರೆ ನಾನು ಕರೆಂಟಾಗಿ ಕರೆಂಟ್ ಎನರ್ಜಿಸ್ ಮೇಲೆ ನೋಡಿಬಿಟ್ಟು ನಿಮಗೆ ಸೊಲ್ಯೂಷನ್ ಕೊಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.